ಮಾನ್ವಿಯಲ್ಲಿ ಚುನಾವಣೆ ಪ್ರಚಾರ, ರಾಯಚೂರು ಜಿಲ್ಲೆಯ ಅಭಿವೃದ್ಧಿಗೆ ಆಶೀರ್ವಾದಿಸಿ ಜಿ.ಕುಮಾರ್ ನಾಯಕ್. ರಾಯಚೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ.ಕುಮಾರ್ ನಾಯಕ್ ಮತ್ತು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಎನ್.ಎಸ್. ಬೋಸರಾಜು ಹಾಗೂ ಶಾಸಕರು ಜಿ. ಹಂಪಯ್ಯ ನಾಯಕ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅಬ್ದುಲ್ ಗಫೂರ್ ಸಾಬ್ ತೆರೆದ ವಾಹನದಲ್ಲಿ ನಗರದಾದ್ಯಂತ ಪ್ರಚಾರ ಕೈಗೊಂಡರು. ನಂತರ ಕಾರ್ಯಕರ್ತರು ಡೊಳ್ಳು ಕುಣಿತದೊಂದಿಗೆ ಅದ್ದೂರಿಯಾಗಿ ಸಮಾವೇಶಕ್ಕೆ ಅಭ್ಯರ್ಥಿಯನ್ನ ಬರಮಾಡಿಕೊಂಡರು. ಬಸವವೃತ್ತದಲ್ಲಿ ಕಾರ್ಯಕರ್ತರು ಡೊಳ್ಳು ಕುಣಿತದೊಂದಿಗೆ ಸಮಾವೇಶಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಂಡರು. ಭಾರತ್ ಜೋಡೋ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಅವರು, ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನ್ಯಾಯವಾಗಿದೆ. ರಾಜ್ಯದಿಂದ ಆಯ್ಕೆಯಾಗಿದ್ದ ಬಿಜೆಪಿ ಸಂಸದರು ಕೇಂದ್ರದಿಂದ ಯಾವುದೇ ಯೋಜನೆಗಳನ್ನು ತರದೆ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ. ನಿಮ್ಮ ಬೇಕು ಬೇಡಗಳನ್ನು ದೆಹಲಿವರೆಗೆ ಕೊಂಡೊಯ್ಯುವ ಕೆಲಸ ಮಾಡುತ್ತೇನೆ. ಹೀಗಾಗಿ ನಿಮ್ಮ ಸೇವೆಗೆ ಒಂದು ಬಾರಿ ಅವಕಾಶ ಮಾಡಿಕೊಡಲು ರಾಯಚೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಿ.ಕುಮಾರ್ ನಾಯಕ್ ವಿನಂತಿ ಮಾಡಿಕೊಂಡರು. ಕಳೆದ 10 ವರ್ಷಗಳಿಂದ ಪ್ರಧಾನಿ ಮೋದಿಯವರು ಏನು ಕೆಲಸ ಮಾಡದೆ ಹೆಚ್ಚಿನ ಭರವಸೆಗಳನ್ನೇ ನೀಡಿದ್ದಾರೆ. ಲಡಾಖ್, ಕಾಶ್ಮೀರ, ಮಣಿಪುರ, ಉತ್ತರ ಪ್ರದೇಶ ಘಟನೆಗಳ ಬಗ್ಗೆ ಮೆಲುಕು ಹಾಕಿದ ಅವರು, ರಾಜ್ಯದ ಅಭಿವೃದ್ಧಿಗೆ ಕೇಂದ್ರದಿಂದ ದೊರೆಯುವ ಯೋಜನೆಗಳನ್ನು ಹಾಗೂ ಅನುದಾನವನ್ನು ತರುವುದಕ್ಕೆ ರಾಯಚೂರು ಜಿಲ್ಲೆಗೆ ಸಮರ್ಥ ಸಂಸದರ ಅಗತ್ಯವಿದೆ. ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಹಾಗೂ ರಾಯಚೂರು ಉಸ್ತುವಾರಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವ ನನಗೆ ಜಿಲ್ಲೆಯ ಅಭಿವೃದ್ಧಿಗಾಗಿ ಅಗತ್ಯವಿರುವ ಎಲ್ಲ ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರುವುದರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷವು ರಾಯಚೂರು ಲೋಕಸಭಾ ಅಭ್ಯರ್ಥಿಯನ್ನಾಗಿ ಘೋಷಿಸಿದೆ. ಲೋಕಸಭಾ ಸದಸ್ಯರು ಸಭೆಯ ಕಲಾಪದಲ್ಲಿ ಭಾಗವಹಿಸಿ ಮಾತನಾಡಿದಾಗ ಮಾತ್ರ ಕೇಂದ್ರ ಸರ್ಕಾರದಿಂದ ಆಶ್ವಾಸನೆ ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ರಾಯಚೂರು ಹಾಗೂ ಯಾದಗಿರಿ ಜಿಲ್ಲೆಗಳ 8 ವಿಧಾನಸಭಾ ಕ್ಷೇತ್ರಗಳ ಮತದಾರರು, ಪಕ್ಷದ ಕಾರ್ಯಕರ್ತರು ಆಶೀರ್ವದಿಸಬೇಕಾಗಿ ಕೇಳಿಕೊಂಡರು.
ಈಗಾಗಲೇ ಶ್ರೀಯುತ ಬೋಸರಾಜ್ ಅವರು ಹಾಗೂ ಶಾಂತಪ್ಪಣ್ಣ ಹಿರಿಯರು ಎಲ್ಲರೂ ಮಾತನಾಡಿದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ 100 ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇರುವಂತಹ ದೇಶದ ಒಂದು ಮಹಾನ್ ಶಕ್ತಿ, ಮಹಾನ್ ಜನಶಕ್ತಿ. ಈ ಒಂದು ಪಕ್ಷದ ಪರವಾಗಿ ಲೋಕಸಭಾ ಚುನಾವಣೆಯ ಸಮರದಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರವನ್ನ ಒಂದು ಅವಕಾಶವನ್ನ ಕೊಟ್ಟಿರುವುದನ್ನ ನಾನು ಖಂಡಿತ ಬಿಟ್ಕೊಡೋಲ್ಲ. ಅತ್ಯಂತ ಜವಾಬ್ದಾರಿಯುತವಾಗಿ ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಈ ಲೋಕಸಭಾ ಚುನಾವಣೆಯ ಸಮರವನ್ನ ಕಾಯ ವಾಚ ಮನಸ ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ಮುಂದಿನ 35 ದಿವಸಗಳ ಕಾಲ ಇಡೀ ಲೋಕಸಭಾ ಕ್ಷೇತ್ರವನ್ನ ಎಷ್ಟು ಸಾಧ್ಯವೋ ಅಷ್ಟು ಜನರ ಮನೆಗೆ ಮುಟ್ಟಲಿಕ್ಕೆ ನಾನು ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಳ್ತೀನಿ ಎನ್ನುವ ಮಾತನ್ನು ಹೇಳಿ ಬಯಸ್ತೇನೆ.
ಆತ್ಮೀಯರೇ, ನನಗೆ ನೀವು ಹೊಸಬರಲ್ಲ, ನಿಮಗೆ ನಾನು ಹೊಸಬರಲ್ಲ. ಬಹುಶಃ ನಾವು ನೀವು ಮೊದಲ ಸಾರಿ ಭೇಟಿಯಾದಾಗ ನಾವಿನ್ನೂ ಚಿಕ್ಕವರಿದ್ವಿ, ಸುಮಾರು 20 ವರ್ಷ ಚಿಕ್ಕವರಿದ್ವಿ. 1999ರಲ್ಲಿ ನಾನು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಬಂದಾಗ ಆ ಪರಿಸ್ಥಿತಿ ಏನಿತ್ತು, ಹೇಗಿತ್ತು, ನಾನು ಯಾವ ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಯಿತು. ಆಗಲೂ ಕೂಡ ಸನ್ಮಾನ್ಯ ಬೋಸರಾಜ್ರವರು HKDB ಅಧ್ಯಕ್ಷರಾಗಿದ್ದರು, ಸನ್ಮಾನ್ಯ ವೆಂಕಟೇಶ್ ನಾಯಕ್ರವರು MP ಆಗಿದ್ದರು. ಇಲ್ಲೇ ಈಗಲೂ ಸಕ್ರಿಯ ರಾಜಕಾರಣದಲ್ಲಿರುವಂತಹ ಅಮರೇಗೌಡ ಬಯ್ಯಾಪುರ ಅವರಾಗ್ಬೋದು, ಬಾದಲ್ಲಿ ಹಂಪನಗೌಡರಾಗ್ಬೋದು, ಇನ್ನಿತರ ಎಲ್ಲ ನಮ್ಮ ಹಂಪಯ್ಯ ಸಾವ್ಕಾರರಾಗ್ಬೋದು, ಇವರೆಲ್ಲರೂ ಸಕ್ರಿಯವಾಗಿ ಇದ್ದಿದ್ದರಿಂದ ಒಳ್ಳೆಯ ಅಧಿಕಾರಿಯನ್ನಾಗಿ ರೂಪಿಸಿದ್ದು ಇಡೀ ರಾಯಚೂರು ಜಿಲ್ಲೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿದ್ದಂತಹ ಜನತೆ ಯಾವ ರೀತಿ ಅಧಿಕಾರಿಗಳಿಗೆ ಸ್ಪಂದನೆ ನೀಡಿತು ಮತ್ತು ಇಲ್ಲಿಯ ಜನಜೀವನದಲ್ಲಿರುವಂತಹ ವೈವಿಧ್ಯತೆ ಮತ್ತು ಭೂಗೋಳದಲ್ಲಿರುವಂತಹ ವೈವಿಧ್ಯತೆ, ಒಂದು ಕಡೆ ಇರಿಗೇಷನ್ ಆದ್ರೆ ಇನ್ನೊಂದು ಕಡೆ ಒಣಭೂಮಿ ಇರ್ತಾ ಇತ್ತು. ಅತ್ಯಂತ ಬಲಿಷ್ಠವಾಗಿಂತಹ ಅಗ್ರಿಕಲ್ಚರಲ್ ಫ್ಯಾಮಿಲೀಸ್ ಇದ್ವು, ಅದೇ ರೀತಿ ಬಡ ಕುಟುಂಬಗಳಿದ್ವು. ಇವೆಲ್ಲದರ ವೈಪರೀತ್ಯವನ್ನು ಕೂಡ ನಾನು ಗಮನಿಸಿಕೊಂಡು ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ರೀತಿ ಜನರ ಜೊತೆ ನಡ್ಕೊಳ್ಬೇಕು ಎನ್ನುವ ವಿಷಯವನ್ನ ಮನದಟ್ಟು ಮಾಡಿಕೊಟ್ಟಿದ್ದು ನನಗೆ ರಾಯಚೂರು ಜಿಲ್ಲೆ ಅಂತ ಹೇಳಿ ಹೇಳ್ಕೊಳ್ತಾರೆ. ಇವರು ನಮ್ಮ ರಾಯಚೂರಿನವರಲ್ಲ, ಇವರು ಆ ಕಡೆಯಿಂದ ಈ ಕಡೆಯಿಂದ ಅಂತ ಹೇಳ್ತಾ ಇದ್ದಾರೆ. ಜಿಲ್ಲಾಧಿಕಾರಿಯಾಗಿ, ಇನ್ಚಾರ್ಜ್ ಸೆಕ್ರೆಟರಿ ಆಗಿ, KPCL MD ಆಗಿ ಹಲವಾರು ರೀತಿನಲ್ಲಿ ರಾಯಚೂರಿನ ಅವಿನಾಭಾವ ಸಂಬಂಧ ಇದೆ. ರಾಯಚೂರು ನನ್ನ ಜನ್ಮಭೂಮಿ ಅಲ್ಲದೆ ಇರ್ಬೋದು, ಆದರೂ ನನ್ನ ಕರ್ಮಭೂಮಿ ಖಂಡಿತವಾಗಿ. ನಿಮ್ಮವನೇ ಆಗಿ, ನಿಮ್ಮ ಮನೆಯ ಮಗನಾಗಿ ಮುಂದಿನ 5 ವರ್ಷಗಳ ಕಾಲ ನೀವು ನನಗೆ ಆಶೀರ್ವಾದ ಮಾಡ್ತು ಅಂತ ಹೇಳಿದ್ರೆ, ಈ ಲೋಕಸಭೆಯ ಸಂಸದನಾಗಿ, ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ಧ್ವನಿಯನ್ನ, ರಾಯಚೂರಿನ ಧ್ವನಿಯನ್ನ, ರಾಯಚೂರಿನ ಬೇಕು ಬೇಡಗಳನ್ನ, ಅವಶ್ಯಕತೆಗಳನ್ನ, ಒಳ್ಳೆಯ ಕಾರ್ಯಕ್ರಮಗಳು ಬೇಕು ಅನ್ನೋದನ್ನ ನಿಮ್ಮಿಂದ ನಾನು ತಕೊಂಡು ಹೋಗಿ ದಿಲ್ಲಿಯವರೆಗೂ ಲೋಕಸಭೆಯಲ್ಲಿ ಮತ್ತು ದಿಲ್ಲಿಯ ಆಡಳಿತಕ್ಕೆ ಮುಟ್ಟುವ ಹಾಗೆ ನಾನೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇದರಲ್ಲಿ ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರುಗಳಾದಂತಹ ಶ್ರೀಯುತ ಬೋಸರಾಜ್ ಅವರಾಗ್ಲಿ, ಇಲ್ಲಿಯ ಶಾಸಕರುಗಳಾಗ್ಲಿ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಮಾಡ್ತಾ ಇದ್ದಾರೆ. ಆ ಕೆಲಸಕ್ಕೆ ಇನ್ನೂ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮವನೇ ಆದಂತವನು ಅಲ್ಲಿ ಲೋಕಸಭೆಯಲ್ಲಿ ಮಾತಾಡುವಂಥದ್ದು, ಅಲ್ಲಿ ಆಡಳಿತದ ಜೊತೆ ಮಾತಾಡುವಂಥದ್ದು ಅವಶ್ಯಕತೆ. ಲೋಕಸಭೆಯಲ್ಲಿ ಬಹುಶಃ ಹಿಂದಿನಲ್ಲಿ ಅಥವಾ ಇಂಗ್ಲಿಷ್ನಲ್ಲಿ ಮಾತಾಡ್ಬೋದು, ಆಡಳಿತದಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ತನ್ನದೇ ಆದಂತ ಭಾಷೆ ಇರುತ್ತೆ. ಅದು ಕನ್ನಡನೂ ಅಲ್ಲ, ಹಿಂದಿನೂ ಅಲ್ಲ, ಇಂಗ್ಲಿಷು ಅಲ್ಲ, ಉರ್ದುನೂ ಅಲ್ಲ. ಅದು ಆಡಳಿತದಲ್ಲಿದ್ದವರಿಗೆ ಮಾತ್ರ ಗೊತ್ತಾಗುವಂಥದ್ದು ಒಂಥರ ಸೀಕ್ರೆಟ್ ಭಾಷೆ ಅದು. ಆ ಸೀಕ್ರೆಟ್ ಭಾಷೆನಲ್ಲೇ 35 ವರ್ಷ ನಾನು ನನ್ನ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಈ ಭಾಷೆ ನನಗೊಬ್ಬನಿಗೆ ಗೊತ್ತಿದೆ ಅಂತಲ್ಲ, ನಿಮಗೆ ಗೊತ್ತಿರುತ್ತೆ, ಬಟ್ ನನಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಈ ಭಾಷೆ ಬಲ್ಲವನನ್ನ ನೀವು ನನಗೆ ಕಳಿಸ್ತು ಅಂತ ಹೇಳಿದ್ರೆ, ಡೆಲ್ಲಿಯಲ್ಲಿ ಸನ್ಮಾನ್ಯ ಸಚಿವರು ಹೇಳಿದಾಗೆ ಡೆಲ್ಲಿಯಲ್ಲಿ ಕಾರ್ಯಕ್ರಮಗಳ ಬಗ್ಗೆ, ಅನುಷ್ಠಾನದ ಬಗ್ಗೆ ಚರ್ಚೆ ಮಾಡಿಕೊಂಡು ಇಲ್ಲಿಗೆ ಸರಿ ಆಗುವ ಹಾಗೆ ಬೇಗ ಬೇಗ ಯೋಜನೆಗಳು ತರಲಿಕ್ಕೆ ಆಗುವ ಹಾಗೆ ನಾನು ಪ್ರಯತ್ನ ಮಾಡಬಹುದಾಗ್ತದೆ. ಆದ್ರಿಂದ ದಯವಿಟ್ಟು ನೀವು ಮುಂದಿನ 35 ದಿವಸಗಳ ಕಾಲ, ಈಗಾಗಲೇ ಹೇಳಿದರು 20 ಲಕ್ಷ ಜನಸಂಖ್ಯೆ ಇರುವಂಥದ್ದು ವಿಸ್ತಾರವಾದಂಥ ಪ್ರದೇಶದಲ್ಲಿ ಕುಮಾರ್ ನಾಯಕ್ ಹೋಗಿ ಕೇಳಲಿಕ್ಕೆ ಆಗೋಲ್ಲ. ಕುಮಾರ್ ನಾಯಕ್ ಕೈ ಬಗ್ಗೆ ಕೇಳಿ, ಕೈ ಬಗ್ಗೆ ಕೇಳಿ. ನೀವುಗಳೇ ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಹಸ್ತದ ಚಿಹ್ನೆ ನಿಮ್ಮದು, ನನ್ನದು ಕೂಡ ಹಸ್ತದ ಚಿಹ್ನೆ. ಆದ್ರಿಂದ ನೀವೆಲ್ಲರೂ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳಾಗಿ, ಈ ಲೋಕಸಭೆಯ ಅಭ್ಯರ್ಥಿಯ ಪ್ರತಿನಿಧಿಗಳಾಗಿ ದಯವಿಟ್ಟು ನಿಮ್ಮ ಸುತ್ತಮುತ್ತಲಿನ ಜನರಿಗೆ ನನ್ನ ಪರವಾಗಿ ಕೂಡ ನೀವು ಮನವಿಯನ್ನು ಮಾಡಿಕೊಂಡು ನಮ್ಮ ಈ ಒಂದು ಕಳಕಳಿಯನ್ನು ಅವರಿಗೆ ಮುಟ್ಟಿಸಿ ಅವರ ಮತಗಳು ನಮಗೆ ದೊರಕುವ ಹಾಗೆ ನೀವು ಪೂರ್ಣ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. 10 ವರ್ಷಗಳ ಹಿಂದೆ ಹೇಳಿದ ಮಾತನ್ನೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಜನ. ಅರ್ಥ ಆಗ್ತದಲ್ಲ ನಾನು ಹೇಳ್ತಾ ಇರೋದು? ಬಹುದಾಗ್ತದೆ, ಆತ್ಮಾವಲೋಕನ ಮಾಡ್ಕೊಳ್ಬಹುದಾಗ್ತದೆ. ಇಷ್ಟೇ ಅಲ್ಲ, ಭ್ರಮ ನಿರಸನ ಅಷ್ಟೇ ಅಲ್ಲ, ಅಂದ್ರೆ ಹೇಳಿದ್ದು ಮಾತು ತಪ್ಪಿದ್ರು ಅಷ್ಟೇ ಅಲ್ಲ, ಬರ್ತಾ ಬರ್ತಾ ರಾಯರ ಕುದುರೆ ಬರ್ತಾ ಬರ್ತಾ ಯಾಕೆ ಅಂತ ಹೇಳ್ಬೇಕು ಅಂತ ಹೇಳಿದ್ರೆ, ಕಿವಿ ಕಣ್ಣು ಮೂಗು ಎಲ್ಲ ಇದ್ದಂಥವ್ರು ಕೊನೆಗೆ ಬರೀ ಬಾಯಿ ಮಾತ್ರ ಉಳಿಸ್ಕೊಂಡು ಕಿವಿ ಮತ್ತು ಕಣ್ಣನ್ನ ಮುಚ್ಕೊಂಡಿರಂಗೆ ಕಾಣಿಸ್ತಾ ಇದೆ ನಮ್ಗೆ. 10 ವರ್ಷ ಆದ್ಮೇಲೆ ಇವತ್ತಿನ ದಿವಸ ಒಬ್ಬ ನಾಗರಿಕ ರಿಟೈರ್ ಆಗಿ ಕೂತ್ಕೊಳ್ಳೋನ್ಗೂ ಕೂಡ ಪ್ರೇರೇಪಣೆ ಕೊಡಬೇಕು ಅಂತ ಹೇಳಿದ್ರೆ, ಈ ರೀತಿಯ ಕಣ್ಣು ಮತ್ತು ಕಿವಿ ಇಲ್ಲದಂತಹ ಬರೀ ಬಾಯಿ ಇರುವಂತಹ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಲ್ಲ, ಅದರಿಂದ ನನಗೆ ಪ್ರಚೋದನೆ ಆಗಿದೆ. ಅದರಿಂದಲೇ ನಾನು ರಾಷ್ಟ್ರೀಯ ಪಕ್ಷವನ್ನ ಆರಿಸಿ ದಯವಿಟ್ಟು ನಮ್ಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ಇರೋದು. ಮಣಿಪುರದಲ್ಲಿ ಆಗ್ತಾ ಇರುವಂತಹ ಘಟನೆಗಳು, ಒಂದು ವರ್ಷ ರೈತಾಪಿ ವರ್ಗ ರಸ್ತೆನಲ್ಲಿ ಬಂದು, ಇಲ್ಲಿ ಸುಡು ಬಿಸಿಲು ಯಾವ ರೀತಿ 43 ಡಿಗ್ರಿ ಇದೆಯೋ ಅದೇ ಡೆಲ್ಲಿನಲ್ಲಿ -2 degrees, 2 degrees, 5 degrees ತಡ್ಕೊಳಕ್ಕಾಗಿಲ್ಲ ಆ ಚಳಿ. ಇಲ್ಲಿ ಯಾವ ರೀತಿ ನಮ್ಮ ಸುಡ್ತದೋ ಅಲ್ಲಿ ಚಳಿ ನಮ್ಮ ಎಲುಬನ್ನ ಕಟ್ ಮಾಡ್ತದೆ, ಅಷ್ಟು ಚಳಿ ಇರ್ತದೆ. ಅಂತ ಚಳಿ ಒಳಗೆ ರಸ್ತೆ ಮೇಲೆ ನಿಂತ್ಕೊಂಡು ಒಂದು ವರ್ಷ ಕಳೆದಂತ ರೈತರನ್ನ ಕ್ಯಾರೇ ಅನ್ಲಿಲ್ಲ, ಕ್ಯಾರೇ ಅನ್ಲಿಲ್ಲ, ಮಾತಾಡಿಸ್ಲಿಲ್ಲ. ಇವತ್ತಿನ ದಿವಸ ಲಡಾಖ್ನಲ್ಲಿ ಏನ್ ನಡೀತಾ ಇದೆ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ಗೊತ್ತಾಗ್ತದೆ. ಎಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ ಇವತ್ತು. ಯಾವ ಮಾಧ್ಯಮಗಳು ಎಷ್ಟೇ ಕುರುಡಾಗಿದ್ರು ಯೂಟ್ಯೂಬ್ ಮೂಲಕ ನಿಮಗಂತೂ ಬಂದೇ ಬರ್ತದೆ. ಜಮ್ಮು ಕಾಶ್ಮೀರ್ ಬೇರೆ ಬೇರೆ ಆಯ್ತು. ಲಡಾಖ್ ಅಂತ ಒಂದು ಪ್ರದೇಶ ಇದೆ, ಕೇಳಿದ್ದೀರಲ್ಲ. ಆ ಲಡಾಖ್ನಲ್ಲಿ ಒಬ್ಬ ಮಹಾಮಾನವ, ಅಂದ್ರೆ ಒಳ್ಳೆಯ ಮನುಷ್ಯ, ಅಲ್ಲಿಯ ನಾಯಕ ಸುಮಾರು 20 ದಿವಸದಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ 30,000 ಜನ ಸೇರಿಸೋದು ದೊಡ್ಡ ವಿಷಯ ಅಲ್ಲ. ಅದೇ ನೀವು ಹಿಮಾಚಲದಲ್ಲಿ ಹಿಮಾಲಯಗಳಲ್ಲಿ ಹೋಗಿ 30,000 ಜನ ಒಂದ್ಸಲಿ ಸೇರ್ತಾರೆ ಅಂತ ಹೇಳಿದ್ರೆ ಆ ಪ್ರದೇಶದ ಎಲ್ಲ ಒಟ್ಟಾರೆ ಜನಸಂಖ್ಯೆಯ 15-20% ಒಂದೇ ಕಡೆ ಒಂದೇ ದಿವಸ ಸೇರಿದಂಗಾಯ್ತು. ಅಷ್ಟು ದೊಡ್ಡ ಚಳವಳಿಯನ್ನು ಮಾಡಿ 25 ದಿವಸ ಉಪವಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸರ್ಕಾರ ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಕೂತಿದೆ. ಈ ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಇರುವಂತ 10 ವರ್ಷ ಮೋದಿ ಸರ್ಕಾರವನ್ನ ನಾವು ಖಂಡಿತ ತಡೀಪಾರು ಗಡಿಪಾರು ಮಾಡುವಂತ ವ್ಯವಸ್ಥೆಯನ್ನು ಇವತ್ತಿನ ದಿವಸ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮಂಥವರು ಸ್ವಲ್ಪ ಪ್ರಚೋದನೆಗೆ ಒಳಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಕೆಲಸವನ್ನ, ಈ ಜವಾಬ್ದಾರಿಯನ್ನ ನಿಮ್ಮಿಂದ ಕೇಳಿ, ವಿನಯಪೂರ್ವಕ ಕೇಳಿ ಪಡ್ಕೊಂಡಿದ್ದೇವೆ. ನೀವು ದಯವಿಟ್ಟು ಈ ಒಂದು ಪ್ರೋತ್ಸಾಹವನ್ನು ನಮ್ಗೇನು ಕೊಡ್ತಾ ಇದ್ದೀರಿ ಮುಂದುವರಿಸಿ ನಮಗೆ ಜಯಶೀಲನಾಗಿ ಮಾಡಬೇಕು, ನಿಮ್ಮ ಮನೆಯ ಮಗನಂತೆ ನನ್ನ ಕಾಣಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಂತರ ಸಮಾವೇಶದಲ್ಲಿ ಸಚಿವರು ಎನ್ಎಸ್ ಬೋಸರಾಜ್ ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿ 1999ರಲ್ಲಿ ರಾಯಚೂರು ಜಿಲ್ಲಾಧಿಕಾರಿಯಾಗಿ ಹಾಗೂ ರಾಯಚೂರು ಉಸ್ತುವಾರಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ಅಭಿವೃದ್ಧಿಗಾಗಿ ಎಲ್ಲ ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೊಂದಿರುವ ಸಮರ್ಥ ಅಭ್ಯರ್ಥಿ ಸಿಕ್ಕಿದ್ದಾರೆ. ರಾಜ್ಯದಲ್ಲಿನ ವಿರೋಧ ಪಕ್ಷದ ನಾಯಕರು ಹಾಗೂ ರಾಜ್ಯದಿಂದ ಆಯ್ಕೆಯಾದ ಬಿಜೆಪಿ ಸಂಸದರು ಕೇಂದ್ರದಿಂದ ಯಾವುದೇ ಯೋಜನೆಗಳನ್ನು ತರದೆ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ. ರಾಜ್ಯದ ಅಭಿವೃದ್ಧಿಗೆ ಕೇಂದ್ರದಿಂದ ಯಾವುದೇ ಅಭಿವೃದ್ಧಿ ಯೋಜನೆ ಹಾಗೂ ಸೌಲಭ್ಯಗಳನ್ನು ತರುವಲ್ಲಿ ವಿಫಲರಾಗಿರುವ 22 ಬಿಜೆಪಿ ಸಂಸದರನ್ನ ಜನ ತಿರಸ್ಕಾರ ಮಾಡಲಿದ್ದಾರೆ. ಪ್ರಧಾನಿ ಮೋದಿಯವರು ಪ್ರತಿ ಕುಟುಂಬಕ್ಕೆ 15 ಲಕ್ಷ ರೂಪಾಯಿ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ, ಅಚ್ಚೆ ದಿನ್ ಕುರಿತು ಮಾತನಾಡಿದ್ರು. ಏನು ಮಾಡದೆ ಸಂವಿಧಾನ ಬದಲಾವಣೆ ಮತ್ತು ರಾಮ ಮಂದಿರ, ಹಿಂದೂ ಮುಸ್ಲಿಂ ಎಂಬ ದ್ವೇಷ ಹುಟ್ಟಿಸಿ ಭಯದ ವಾತಾವರಣ ಸೃಷ್ಟಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ 1 ಕೋಟಿ 50 ಲಕ್ಷ ಕುಟುಂಬಗಳಿಗೆ ಅನುಕೂಲವಾಗುತ್ತಿದೆ. ಯುವ ನಿಧಿಯಡಿಯಲ್ಲಿ ನಿರುದ್ಯೋಗಿಗಳಾದ 1,50,000 ಯುವಕರು ಮಾಸಿಕ ಪರಿಹಾರವನ್ನು ಪಡೆಯುತ್ತಿದ್ದಾರೆ. ಕೇಂದ್ರ ತನ್ನಲ್ಲಿ ಖಾಲಿರುವ 150 ಲಕ್ಷ ಹುದ್ದೆಗಳನ್ನು ತುಂಬುತ್ತಿಲ್ಲ. ರೈತರಿಗೆ ಅಗತ್ಯವಾದ ಎಲ್ಲ ಕೃಷಿ ಉಪಕರಣಗಳ ಬೆಲೆ ಏರಿಕೆ ಮಾಡಿರುವುದರಿಂದ ರೈತರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ದೇಶದ ಅಭಿವೃದ್ಧಿಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲು ಕೇಳಿದರು.
ಶ್ರೀಮಾನ್ ಕುಮಾರ್ ನಾಯಕರು 1999ರಲ್ಲಿ ಏನು ನಾನು ಪ್ರಥಮ ಬಾರಿಗೆ ಶಾಸಕನಾಗಿದ್ದೀನಿ. ಆ ಸಂದರ್ಭದಲ್ಲಿ ರಾಯಚೂರಿನಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಬಂದಿದ್ದಾರೆ, IAS officer ಆಗಿ. 2022ವರೆಗೆ ಅಂದರೆ 3 ವರ್ಷ 3 ತಿಂಗಳವರು ರಾಯಚೂರಿನಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವೆಲ್ಲ ಬಹಳ ಹತ್ತಿರದಿಂದ ಅವ್ರು ನೋಡಿದ್ವಿ, ಯಾವ ರೀತಿ ಅವರ ಸ್ಪಂದನೆ ಇರ್ತದೆ. ಯಾವ ರೀತಿಯಾಗಿ ಈ ಭಾಗದ ಅಭಿವೃದ್ಧಿಗಾಗಿ ಈ ಭಾಗದ ಜನರನ್ನು ಅರ್ಥೈಸ್ಕೊಂಡಿದ್ದಾರೆ, ಈ ಭಾಗದ ಅಭಿವೃದ್ಧಿಗಾಗಿ ನೀರಾವರಿ ಇರ್ಬೋದು, ಇಂಡಸ್ಟ್ರಿಗಳು ಇರ್ಬೋದು, ಇತರ ಮೂಲಭೂತ ಸೌಲಭ್ಯಗಳ ಬಗ್ಗೆ ಇರ್ಬೋದು, ಸಾಕಷ್ಟು ಅವರಿಗೆ ಈ ಭಾಗದ ಜನರ ಬಗ್ಗೆ, ಇಲ್ಲಿ ಜೀವನ ಬಗ್ಗೆ, ಇಲ್ಲಿ ಸಂಸ್ಕೃತಿ ಬಗ್ಗೆ ಅರಿವಿರ್ತಕ್ಕಂಥವ್ರು ಶ್ರೀ ಕುಮಾರ್ ನಾಯ್ಕರು. ಅವರು ಮುಂದುವರೆದು ಇಲ್ಲಿಂದ ಬೇರೆ ಕಡೆ ಜಿಲ್ಲಾಧಿಕಾರಿ ಮೈಸೂರು ಮತ್ತು ಬೇರೆ ಕಡೆ ಆದ ನಂತರ ರಾಜ್ಯ ಮಟ್ಟದಲ್ಲಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಸರ್ಕಾರದಲ್ಲಿರ್ತಕ್ಕಂಥವ್ರು, ಮಂತ್ರಿ ಜೊತೆಯಲ್ಲಿರ್ತಕ್ಕಂಥವ್ರು, ಪ್ರಧಾನ ಕಾರ್ಯದರ್ಶಿಗಳು. ಸರ್ಕಾರ ಅಂದ್ರೆ ಪ್ರಧಾನ ಕಾರ್ಯದರ್ಶಿಗಳು ಸೀಲ್ ಬಿದ್ದರೆ ಮಾತ್ರ ಸರ್ಕಾರದ ಆರ್ಡರ್ ಇಶ್ಯೂ ಆಗ್ತದೆ. ಯಾವುದೇ ಮಂತ್ರಿಗಳು ಮಂತ್ರಿಮಂಡಲದಲ್ಲಿ ನಿರ್ಣಯ ತಗೊಂಡ್ರೆ ಸಂಬಂಧಪಟ್ಟಿರ್ತಕ್ಕ, ಈಗ ನಾನು mine irrigation science and technology ಮಂತ್ರಿ ಆಗಿದ್ರೆ ನಾವು ಏನೇ ನಿರ್ಣಯ ತಗೊಂಡ್ರು ಅಂತ ಕಾರ್ಯದರ್ಶಿಗಳು ಸೀಲ್ ಹಾಕಿ ಸೈನ್ ಮಾಡಿದ್ರೆ ಮಾತ್ರ ಅದು ಕಾನೂನು ಜಾರಿ ಆಗ್ತದೆ, ಯೋಜನೆಗಳು ಜಾರಿ ಆಗ್ತದೆ. ಸೊ ಆ ದಿಶೆಯಲ್ಲಿ ಸರ್ಕಾರದಲ್ಲಿ ಸುಮಾರು 30 ವರ್ಷ ಕಾಲ ಕೆಲಸ ಮಾಡಿದ್ದಾರೆ ಅವರು. KPCL MD managing director ಆಗಿ ಇವತ್ತು ನಮ್ಮ ರಾಯಚೂರಲ್ಲಿ ತಕ್ಕಂಥ YTPS ಬರ್ಲಿಕ್ಕೆ ಕಾರಣ ಅವರೇ, ಮತ್ತು RTPS ಅಲ್ಲಿ ಸಹಿತ ಅವರು MD ಆಗಿ ಕೆಲಸ ಮಾಡಿದ್ದಾರೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ. ಈ ರೀತಿಯಾಗಿ ಅನೇಕ ಇಲಾಖೆಗಳಲ್ಲಿ ಯಾವುದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿರ್ಬೋದು, ಕಾಂಗ್ರೆಸ್ JDS ಸರ್ಕಾರದಲ್ಲಿರ್ಬೋದು, BJP JDS ಸರ್ಕಾರದಲ್ಲಿರ್ಬೋದು, BJP ಸರ್ಕಾರದಲ್ಲಿರ್ಬೋದು, ಎಲ್ಲ ಸರ್ಕಾರಗಳಲ್ಲಿ ಉತ್ತಮವಾಗಿ ಅವರು ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಆ ಎಲ್ಲ ಸಂದರ್ಭಗಳಲ್ಲಿ ಅವ್ರ ಕಾರ್ಯದರ್ಶಿಗಳ ಜೊತೆಯಲ್ಲಿ ಒಂದೊಂದು ಜಿಲ್ಲಾಕ್ಕೆ ಸರ್ಕಾರ ಯಾವ ರೀತಿಯಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ಮಾಡ್ತಾರೋ ಅದ್ರಾಗೆ ಆ ಸೆಕ್ರೆಟರಿ ಸಹಿತ ಒಬ್ಬೊಬ್ಬರು ಜಿಲ್ಲಾ ಉಸ್ತುವಾರಿ ಸೆಕ್ರೆಟರಿಗಳನ್ನಾಗಿ ಮಾಡ್ತಾರೆ. ಆ ದಿಶೆಯಲ್ಲಿ ಕುಮಾರ್ ನಾಯ್ಕ ಅನೇಕ ವರ್ಷಗಳ ಕಾಲ ಸರ್ಕಾರ ಪರವಾಗಿ ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಇಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳು ಎಲ್ಲ ಬರಗಾಲ ಬಂದಂಥ ಸಂದರ್ಭ ಇರ್ಬೋದು, ಅತಿವೃಷ್ಟಿ ಬಂದಂಥ ಸಂದರ್ಭದಲ್ಲಿರ್ಬೋದು, ಎಲ್ಲ ಯೋಜನೆಗಳ ಬಗ್ಗೆ ಇರ್ಬೋದು, ರಸ್ತೆಗಳ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಶಿಕ್ಷಣ ಇಲಾಖೆ ಬಗ್ಗೆ ಇರ್ಬೋದು, ಸೋಷಿಯಲ್ ಡಿಪಾರ್ಟ್ಮೆಂಟ್ ಇರಬೇಕು, ಎಲ್ಲ ಡಿಪಾರ್ಟ್ಮೆಂಟ್ ಪರವಾಗಿ ಅವರು ಈ ಉಸ್ತುವಾರಿ ಶಾಸಕ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಅನುಭವ ಹೊಂದಿರತಕ್ಕಂಥದ್ದು. ನಾವು ಈ ದಿಶೆಯಲ್ಲಿ ಇವತ್ತು ಅನೇಕ ಯೋಜನೆಗಳು, ಇವತ್ತು ನಮ್ಮಲ್ಲಿ ಅನೇಕ ತೊಂದರೆಗಳಿದೆ. ಕೇಂದ್ರ ಸರ್ಕಾರದ ಬರಬೇಕಾಗ್ತಕ್ಕಂಥ ಯೋಜನೆಗಳು ಸಮಯಕ್ಕೆ ಬರ್ತಾ ಇಲ್ಲ, ಮತ್ತು ರಾಜ್ಯ ಸರ್ಕಾರದ ಬರಬೇಕಾಗಿ ಸಹಿತ ಅನೇಕ ಯೋಜನೆಗಳಿಗೆ ಅವಕಾಶ ಇದ್ರೆ ಸಹಿತ ಕಾರಣಾಂತರ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇವೆಲ್ಲವನ್ನು ಕ್ರೋಢೀಕರಿಸಿ ಅದರ ಬಗ್ಗೆ ಮನವರಿಕೆ ಇರ್ತಕ್ಕಂಥ, ಅದರ ಬಗ್ಗೆ ಜ್ಞಾನ ಇರ್ತಕ್ಕಂಥ ಮತ್ತು ಕಳಕಳಿ ಇರ್ತಕ್ಕಂಥವನ್ನು ಒಬ್ಬ ಲೋಕಸಭಾ ಸದಸ್ಯರು ಮಾಡಿದ್ರೆ ವೇಗವಾಗಿ ಈ ಭಾಗದಲ್ಲಿ ಮೂಲಭೂತ ಸೌಲಭ್ಯಗಳ ಜೊತೆಯಲ್ಲಿ ನಮ್ಮ ಈ ಪ್ರದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತವ ಒಂದು ಉದ್ದೇಶದಿಂದ ನಾವೆಲ್ಲರೂ ಅವರು.
ಅಧಿಕಾರದಲ್ಲಿ ಇದ್ದಾಗಲೇ, ಇನ್ನೂ ರಿಟೈರ್ ಆಗಿಲ್ಲ, ಆ ಸಂದರ್ಭದಿಂದಲೂ ನಾವು ಜಿಲ್ಲಾದಲ್ಲಿರ್ತಕ್ಕಂಥ ಕೆಲವು ಮುಖಂಡರು ನಾವು ಮಾತಾಡ್ತಾ ಬಂದ್ವಿ. ಒಂದು ಅವಕಾಶ ಇರೋದ್ರಿಂದ ಕುಮಾರ ನಾಯಕರನ್ನೇ ಈ ಭಾಗದಲ್ಲಿ ಲೋಕಸಭಾ ಸದಸ್ಯರು ಮಾಡಿದ್ರೆ ಇಲ್ಲಿರುವಂಥ ಅನೇಕ ಸಮಸ್ಯೆಗಳು ಈಗ ನೀವೆಲ್ಲ ಕೇಳ್ತಾ ಇದ್ರಿ. IIT ಆಗಬೇಕಾಗಿತ್ತು, ಅದು ಧಾರವಾಡಕ್ಕೆ ಹೋಯ್ತು. ಈಗ ಏಮ್ಸ್ ಆಗಬೇಕು ಹಾಸ್ಪಿಟ್ಲು, ಈ ಭಾಗದಲ್ಲೆಲ್ಲ ಒಂದು 10-15 ಜಿಲ್ಲೆಗಳ ಜನರಿಗೆ ಅನುಕೂಲ ಆಗ್ತದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ವಿ. ಶ್ರೀಮಾನ್ ಸಿದ್ದರಾಮಯ್ಯನವರು, DK Shivakumar ಅವರು ಸಹಿತ ನಮ್ಮ ಸರ್ಕಾರ ಬಂದ ನಂತರ ಕೇಂದ್ರ ಸರ್ಕಾರಕ್ಕೆ 3 ಪತ್ರ ಬರೆದು, ಅದರ ನಂತರ ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಎಲ್ಲ ಸೇರಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೂ ಸಹಿತ ಕೇಂದ್ರ ಸರ್ಕಾರದವರು ಇವತ್ತು ನನಗೆ ಅದಕ್ಕೆ ಅನುಮೋದನೆ ಕೊಟ್ಟಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಈ ಭಾಗದ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಮಾತನಾಡ್ತಕ್ಕಂಥವ್ರು, ಅದ್ರ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥವ್ರು, ಅದನ್ನು ಒತ್ತಾಯಪೂರ್ವಕವಾಗಿ ಈ ಭಾಗಕ್ಕೆ ಅವಕಾಶ ಕಲ್ಪಿಸ್ತಕ್ಕಂಥ ಒಂದು ಅವಕಾಶ ಕೊಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಹಿತ ಮಾತನಾಡುವಂಥವ್ರು ಬೇಕು ಅಂತೇಳಿ ಇವತ್ತು ಕುಮಾರ ನಾಯಕರನ್ನ ಈ ಭಾಗದಲ್ಲಿ ಅಭ್ಯರ್ಥಿ ಮಾಡಬೇಕು ಅಂತೇಳಿ ನಾವು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಮನವರಿಕೆ ಮಾಡಿದ್ವಿ. ಸೊ ಆ ದಿಶೆಯಲ್ಲಿ ಇವತ್ತು ರಾಜ್ಯ ಮಟ್ಟದ ನಮ್ಮ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರು ಇಬ್ಬರು ಸಹಿತ ಉತ್ತಮವಾದಂಥ ಸ್ಪಂದನೆ ನೀಡಿ ಈ ಭಾಗದ ಜನರ, ಈ ಭಾಗದ ಪಕ್ಷದ ಮುಖಂಡರ ಒಂದು ಅಭಿಪ್ರಾಯ ತೆಗೆದುಕೊಂಡು ಅವ್ರದ್ದು ಒಂದೇ ಹೆಸರು ಬ್ಯಾಂಗ್ಳೂರಿಂದ ಡೆಲ್ಲಿ ಕಳಿಸಿ ಅದು ಮೊಟ್ಟ ಮೊದಲ ಲಿಸ್ಟ್ನಲ್ಲಿ ಅವರು ಕ್ಲಿಯರ್ ಮಾಡಿದ್ದಾರೆ. ಹಾಗಾಗಿ ಅವರು ಇವತ್ತು ಅಭ್ಯರ್ಥಿಯಾಗಿ ನಿಮ್ಮ ಬಂದೆ ಬಂದು ನಿಂತಿದ್ದಾರೆ. ಸೊ ಈ ದಿಶೆಯಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಪಕ್ಷ ಈ ಭಾಗದ ಜನರ, ಈ ಭಾಗದ ನಾಯಕರುಗಳ ಅಭಿಪ್ರಾಯ ತೆಗೆದುಕೊಂಡು ಅವ್ರನ್ನ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಈಗ ಅವರು ಗೆಲ್ಲಿಸಿ ಬರುವಂತ 5 ವರ್ಷಗಳಲ್ಲಿ ಈ ಭಾಗದ ಅಭಿವೃದ್ಧಿಗೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲವನ್ನು ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಅವರು ಸಿದ್ಧರಿದ್ದಾರೆ. ಆ ದಿಶೆಯಲ್ಲಿ ನಾವೆಲ್ಲ ಪರೀಕ್ಷೆ ಮಾಡಿ ಅವ್ರ ಜೊತೆಯಲ್ಲಿ ಮಾತಾಡಿ ಅವ್ರಿಗಿರ್ತಕ್ಕಂಥ ಈ ಭಾಗದ ಒಂದು ಅನುಭವದಿಂದ ಅವ್ರನ್ನ ಇವತ್ತು ಅಭ್ಯರ್ಥಿಯಾಗಿ ಮಾಡುವಂತ ಸಂದರ್ಭ ಬಂದಿದೆ. ಹೀಗಾಗಿ ಇದನ್ನೆಲ್ಲ ತಾವು ತಿಳ್ಕೊಂಡು ಕೇವಲ ಒಂದು ದಿನ ಪ್ರಶ್ನೆ ಅಲ್ಲ, ಮತ ಹಾಕ್ತಕ್ಕಂಥದ್ದು ನಮ್ಮೆಲ್ಲರ ಧರ್ಮ. ಅದ್ರ ಜೊತೆಯಲ್ಲಿ ಇವತ್ತು ಉತ್ತಮವಾದಂಥ ಅಭ್ಯರ್ಥಿ ಮಾಡೋದ್ರ ಮುಖಾಂತರ ಬರುವಂತ 5 ವರ್ಷ ಕಾಲ ಅನೇಕ ಕಾರ್ಯಕ್ರಮಗಳು ಈ ಭಾಗಕ್ಕೆ ತಂದು ಈ ಭಾಗದ ಜನರಿಗೆ, ಯುವಕರಿಗೆ, ಮಹಿಳೆಯರಿಗೆ ಅನೇಕ ಕಾರ್ಯಕ್ರಮಗಳು ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಅವಕಾಶ ಇದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಯಲ್ಲಿ ಈಗಾಗಲೇ ತಮ್ಮೆಲ್ಲರ ಆಶೀರ್ವಾದದಿಂದ, ರಾಜ್ಯದ ಜನರ ಆಶೀರ್ವಾದದಿಂದ 136 ಕಾಂಗ್ರೆಸ್ MLAಗಳು ತಾವು ಆರಿಸಿದ್ರಿ. ಅದರ ಮುಖಾಂತರ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಕಳೆದ 10 ತಿಂಗಳಿಂದ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಯಾವ ರೀತಿಯ ಕೆಲಸ ಮಾಡ್ತಾ ಇದೆ? ಚುನಾವಣೆಗೆ ಮುಂದೆ ನಾವು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ. ದೇಶದಲ್ಲಿ ಯಾವುದೇ ಸರ್ಕಾರ ಯಾರು ಇವತ್ತು ತನಕ ಗ್ಯಾರಂಟಿಗಳು ಘೋಷಣೆ ಮಾಡಿಲ್ಲ. ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಾರ್ಟಿ ಘೋಷಣೆ ಮಾಡಿ ಘೋಷಣೆ ಮಾಡಿದಂತೆ ಸರ್ಕಾರ ಬಂದ ನಂತರ ಅವ್ರು ಜಾರಿಗೊಳಿಸ್ತಕ್ಕಂಥದ್ದು. ಮಹಿಳೆಯರೆಲ್ಲ ತಾವು ಎಲ್ಲಿದ್ದೀರಿ? ಎಲ್ಲರೂ ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡ್ತಾ ಇದ್ರಿ, ಹೌದಾ ಇಲ್ಲ? ತಿರುಗ್ತಾ ಇದ್ರಿ. ನಿಮಗೆ ಪ್ರತಿಯೊಬ್ಬ ಮಹಿಳೆಯರಿಗೆ ಒಂದು ಕುಟುಂಬದಲ್ಲಿರ್ತಕ್ಕಂಥ ಯಜಮಾನರಿಗೆ 2,000 ರೂಪಾಯಿ ಕೊಡೋದ್ರ ಮುಖಾಂತರ ಮನೆಯಲ್ಲಿ ಇರ್ತಕ್ಕಂಥ ತೊಂದರೆ ನಿಭಾಯಿಸಬೇಕು. ಗ್ಯಾಸ್ ರೇಟ್ ಹೆಚ್ಚಾಗಿದೆ, ಪೆಟ್ರೋಲ್ ರೇಟ್ ಹೆಚ್ಚಾಗಿದೆ, ಡೀಸೆಲ್ ರೇಟ್ ಹೆಚ್ಚಾಗಿದೆ, ನಿತ್ಯಾವಸರ ವಸ್ತುಗಳು ಬೇಕಾಗಿರ್ತಕ್ಕಂಥ ಎಣ್ಣೆ ರೇಟ್ ಹೆಚ್ಚಾಗಿದೆ. ಇವ್ರಿಗೆಲ್ಲಕ್ಕೂ ಒಂದು 2,000 ರೂಪಾಯಿ ಕೊಡೋದ್ರ ಮುಖಾಂತರ ಅವ್ರ ಮನೆತನ ನಡೆಸಲಿಕ್ಕೆ ಅವಕಾಶ ಕಲ್ಪಿಸಬೇಕಂತ ಹೇಳಿ ಪ್ರತಿ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ಯಜಮಾನರಿಗೆ 2,000 ರೂಪಾಯಿ ಕೊಡೋದು ಪ್ರಾರಂಭ ಮಾಡಿದ್ವಿ. ಇದರ ಜೊತೆಯಲ್ಲಿ ಕರೆಂಟ್ ಬಿಲ್ ಬಹಳ ಜಾಸ್ತಿ ಆಗ್ತಾ ಇದೆ, ಜನರಿಗೆ ತೊಂದರೆ ಆಗ್ತದೆ ಹೇಳಿ 200 ಯೂನಿಟ್ ತನಕ, ಸಾಮಾನ್ಯ ಜನರು 200 ಯೂನಿಟ್ ತನಕ ಜಾಸ್ತಿ ಮಾಡಲ್ಲ, ಅವರೆಲ್ಲರಿಗೂ ಸಹಿತ 200 ಯೂನಿಟ್ ತನಕ ಫ್ರೀಯಾಗಿ ಕರೆಂಟ್ ಕೊಡ್ತಕ್ಕಂಥದ್ದು ಜಾರಿ ಮಾಡಿದ್ವಿ. ಇದರ ಜೊತೆಯಲ್ಲಿ ತಮ್ಗೆ 5 ಕೆಜಿ ಅಕ್ಕಿ ಕೊಡೋದ್ರ ಜೊತೆಯಲ್ಲಿ ಮತ್ತೊಂದು 5 ಕೆಜಿ ಕೊಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಮೋಸ ಮಾಡಿ ಕೊಡೋಲ್ಲ ಅಂತಂದಾಗ ಕೆಜಿಗೆ 34 ರೂಪಾಯಿ ಅಂತ 5 ಕೆಜಿಗೆ 170 ರೂಪಾಯಿ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟಿಗೆ ಬರ್ತಾ ಇದೆ. ಅದ್ರ ಜೊತೆಯಲ್ಲಿ ಯುವಕರಿಗೆ ನೌಕರಿಗೆ ಸಿಗಲಿಲ್ಲ ಅಂತಂಬವ್ರಿಗೆ 3,000 ರೂಪಾಯಿ, ಗ್ರಾಜ್ಯುಯೇಟ್ಸ್ ಆಗಿದ್ದವ್ರಿಗೆ, ಬಿಲೋ ಗ್ರಾಜ್ಯುಯೇಟ್ ಆಗಿ ಡಿಪ್ಲೊಮಾ ಆಗಿದ್ದವ್ರಿಗೆ 1,500 ರೂಪಾಯಿ ಈಗಾಗಲೇ ಪ್ರಾರಂಭ ಆಗಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ 10,000 ಮಕ್ಕಳು ಅದನ್ನು ಪಡಿತಾ ಇದ್ದಾರೆ. ಅದು ಇನ್ನೂ ಮುಂದುವರಿತಾ ಇದೆ. ಈಗಾಗಲೇ ರಾಜ್ಯದಲ್ಲಿ 1.5 ಲಕ್ಷ ಮಕ್ಕಳು ಇವತ್ತು ಈಗಾಗಲೇ ಆ ಯೋಜನೆ ಪಡಿತಾ ಇದ್ದಾರೆ. ಹೀಗಾಗಿ 5 ಯೋಜನೆಗಳು ಏನು ಶ್ರೀಮಾನ್ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಜಾರಿಗೊಳಿಸಿ ಈಗಾಗಲೇ ನಾವು 56,000 ಕೋಟಿ ನೇರವಾಗಿ ಜನರಿಗೆ ಮುಟ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವ್ಯಾರು ಬಸ್ನಲ್ಲಿ ಹೋಗ್ಲಿಕ್ಕಾಗಲಿ, 2,000 ರೂಪಾಯಿ ಸಲುವಾಗಲಿ, ಅಕ್ಕಿ ಸಲುವಾಗಲಿ, ಯುವಕರಿಗೆ ನಿಧಿ ಸಲುವಾಗಲಿ ನೀವ್ಯಾರು ಅಪ್ಲಿಕೇಶನ್ ಕೊಟ್ಟಿಲ್ಲ, ಪೆನ್ನ ತೆಗೆದಿಲ್ಲ, ಕಾಗದ ಮೇಲೆ ಬರೆದಿಲ್ಲ. ಬಸ್ ಯಾರಿಗೂ 50 ರೂಪಾಯಿ ನೀವು ಲಂಚ ಕೊಟ್ಟಿಲ್ಲ. ಯಾರಾದ್ರೂ ಕೊಟ್ಟಿದ್ರಾ? ಇದಕ್ಕೆ ಮನೆ ಸಿಗ್ಬೇಕಾದ್ರೆ ನಮ್ಮ ಪಂಚಾಯತಿ ಮೆಂಬರೇ 500 ರೂಪಾಯಿ ತಗೋತೀವಿ, 5,000 ರೂಪಾಯಿ ತಗೋತೀವಿ. ಅಕ್ಕಿ ಕೊಡಿಸು ಅಂತೇಳಿ ಕಾರ್ಡ್ ಕೊಡ್ಬೇಕಾದ್ರೆ 100 ರೂಪಾಯಿ ಲಂಚ ತಗೋತಾರೆ. ಇವೆಲ್ಲ ಸಹಜವಾಗಿ ದೇಶದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ. ಆದ್ರೆ ಈ ಸ್ಕೀಮು, ಈ 5 ಸ್ಕೀಮು 56,000 ಕೋಟಿ ಪ್ರತಿ ವರ್ಷಕ್ಕೆ ಜನರಿಗೆ ಮನೆಗೆ ಮುಟ್ಟಿಸ್ತಕ್ಕಂಥದ್ದು. 1 ರೂಪಾಯಿ ಲಂಚ ಇಲ್ಲದಂತೆ, ಒಂದು ಸಿಗ್ನೇಚರ್ ಇಲ್ಲದಂತೆ, ಒಂದು ವೈಟ್ ಪೇಪರ್ ಪೆನ್ ತೆಗಿಲಾದಂತೆ ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಇಡೀ ದೇಶದಲ್ಲಿ ಯಾವುದೇ ಸರ್ಕಾರದಲ್ಲಿ ಈ ರೀತಿಯಾದಂಥ ಯೋಜನೆಗಳು ಜಾರಿಯಾಗಿಲ್ಲ. ಹಾಗಾಗಿ ಇದೆಲ್ಲ ನಂಬಿಕೆ ಇಟ್ಕೊಂಡು ನೀವು ಮತ ಹಾಕಿದ್ರಿ. ಸರ್ಕಾರ ಬಂದ್ಮೇಲೆ ನಾವೇನು ಹೇಳಿದ್ವೋ ಅದನ್ನು ಹೇಳಿದ ರೀತಿಯಲ್ಲಿ ನಡೆದುಕೊಳ್ತಾ ಇದ್ವಿ. ಎಲ್ಲ ಯೋಜನೆಗಳು ಮುಂದುವರಿಬೇಕು, ಇನ್ನೂ ಹೆಚ್ಚಿನ ಯೋಜನೆಗಳು ಕೊಡಬೇಕು ಅಂತಂದ್ರೆ ನೀವೆಲ್ಲ ಸಿದ್ದರಾಮಯ್ಯನವರಿಗೆ, ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ನಿಮ್ಮ ಆಶೀರ್ವಾದ ಕೊಡಲೇಬೇಕು. ಈ ಎಲೆಕ್ಷನ್ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಕುಮಾರ್ ನಾಯ್ಕರನ್ನು ಹೆಚ್ಚಿನ ಮತಗಳನ್ನು ಆರಿಸೋದ್ರ ಮುಖಾಂತರ ಬರುವಂತಹ ದಿನಗಳಲ್ಲಿ ಈ ಯೋಜನೆಗಳಿಗೆಲ್ಲ ಹೆಚ್ಚಿನ ರೀತಿ ನಿಮ್ಮ ಅನುದಾನ ಆಗುತ್ತೆ. 2,000 ರೂಪಾಯಿ ಇದ್ದಿದ್ರೆ ನಾವು 3,000 ರೂಪಾಯಿ ಮಾಡ್ಬೋದು, 10 ಕೆಜಿ ಇದ್ದದ್ದು 15 ಕೆಜಿ ಮಾಡ್ಬೋದು. ಅದ್ರಂಗೆ 200 ಯೂನಿಟ್ಸ್ ಇದ್ದು 250 ಯೂನಿಟ್ ಮಾಡ್ಬೋದು. ಇವೆಲ್ಲವನ್ನು ಮಾಡಬೇಕಂದ್ರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮುಂದುವರಿಲೇಬೇಕು. ಅವ್ರು ಮುಂದುವರಿಲೇಬೇಕು ಅಂತಂದ್ರೆ ನೀವೆಲ್ಲರೂ ಓಟು ಹಾಕ್ಲೇಬೇಕು. ಓಟ್ ಹಾಕಿದ್ರೆ ಮಾತ್ರ ಇವತ್ತು ಸರ್ಕಾರ ಬಹಳ ಭದ್ರವಾಗಿ ಇನ್ನೂ ಹೆಚ್ಚಿನ ಒಂದು ತಮ್ಮ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯೋಜನೆಗಳು ನಿಮಗೆ ತಲುಪಿಸಿ ಇವತ್ತು ರಾಜ್ಯದಲ್ಲಿ ಜನರಿಗೆ, ಬಡವರಿಗೆ, ಇದರಲ್ಲಿ ಎಲ್ಲ ಧರ್ಮ, ಅವರೇನೋ ಬಿಜೆಪಿ ಅವರು ಮೋದಿ ಹೇಳಿದಾಗ ಆ ಧರ್ಮ ಈ ಧರ್ಮ ಅಂತ ಕಾಂಗ್ರೆಸ್ನಲ್ಲಿಲ್ಲ. ಈ ಕೊಡುವಂತ ಎಲ್ಲ ಯೋಜನೆಗಳು ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಉಪಜಾತಿಯವರು, ದೊಡ್ಡವರು, ಸಣ್ಣವರು, ಬಡವರು ಎಲ್ಲರಿಗೂ ಸಿಗ್ತಾ ಇದ್ದಾವೆ. ಇಂಥವ್ರಿಗೆ ಕೊಡ್ಬೇಕು, ಇಂಥವ್ರು ಕೊಡಬಾರ್ದು ಅಂತಿಲ್ಲ. ಈ ಎಲ್ಲ ಯೋಜನೆ 56,000 ಕೋಟಿ ಇರ್ತಕ್ಕಂಥ ಈ ರಾಜ್ಯದಲ್ಲಿ 4 ಕೋಟಿ 51 ಲಕ್ಷ ಜನರಿಗೆ ಸಿಗ್ತಾ ಇದೆ. ಹೀಗಾಗಿ ಈ ಯೋಜನೆಗಳು ಮುಂದುವರಿಬೇಕಾದ್ರೆ ನೀವೆಲ್ಲರೂ ಈ ಚುನಾವಣೆಯಲ್ಲಿ ಎಲ್ಲ ತಮ್ಮ ಸುತ್ತಿರ್ತಕ್ಕಂಥ ಜನರಿಗೆ ಹೇಳಿ ಶ್ರೀಮಾನ್ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಬೆಂಬಲಿಸಲಿಕ್ಕೆ ಕುಮಾರ ನಾಯಕರಿಗೆ ಕಾಂಗ್ರೆಸ್ ಪಕ್ಷದ ಹಸ್ತಕ್ಕೆ ಮತ ಹಾಕೋದ್ರ ಮುಖಾಂತರ ಹೆಚ್ಚಿನ ನಮ್ಮ ಲೋಕಸಭಾ ಸದಸ್ಯರು ಆರಿಸಿ ಬಂದು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಕಾರಣಭೂತರಾಗಬೇಕಂತ ಈ ಮಾತನ್ನು ಹೇಳಿ ಇದರಲ್ಲಿ 2 ನಿಮಿಷದಲ್ಲಿ ನಾನು ಮುಗಿಸ್ತೀನಿ. ಇಷ್ಟು ಕಾಂಗ್ರೆಸ್ ಚುನಾವಣೆಗೆ ಮೊದಲು ಹೇಳಿ, ಚುನಾವಣೆ ಬಂದ ಕೂಡಲೇ ಈಗ 10 ತಿಂಗಳಂದ್ರೆ ನಿಮಗೆ ಈ ರೀತಿಯಾಗಿ 56,000 ಕೋಟಿ ಈ ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಮೋದಿ ಅವರನ್ನು ಕೇಳಿದ್ರಿ, 10 ವರ್ಷ ಮೊದಲು ಅಧಿಕಾರ ಬರಬೇಕಾದ್ರೆ ನಿಮ್ಗೆ ಎಲ್ಲರೂ ಕೇಳಿದ್ರು, ಪ್ರತಿಯೊಬ್ಬರಿಗೆ 15 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡೇ ಮಾಡಿದ್ರು. ಯಾರಿಗಾದ್ರೂ ಒಬ್ಬರಿಗೆಲ್ಲ ಸಿಗ್ತಾ ಈ ದೇಶದಲ್ಲಿ? ಯಾರಿಗೂ ಕೊಟ್ಟಿಲ್ಲ. ಎರಡನೇದಾಗಿ ಯುವಕರಿಗೆಲ್ಲ ನೌಕರಿ ಇಲ್ಲ, 2 ಕೋಟಿ ನೌಕರಿ ಪ್ರತಿ ವರ್ಷ ಕೊಡ್ತೀವಿ. ಕೊಟ್ಟು 10 ವರ್ಷದಲ್ಲಿ 20 ಕೋಟಿ ಮಕ್ಕಳಿಗೆ, ಯುವಕರಿಗೆ ಇವತ್ತು ನೌಕರಿ ಕೊಡಬೇಕಾಗಿತ್ತು, ಒಬ್ಬರಿಗೂ ಕೊಟ್ಟಿಲ್ಲ. ಇನ್ನು 30 ಲಕ್ಷ ನಮ್ಮ ವೇಕೆನ್ಸಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ, ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ನೌಕರಿಗಳು ಖಾಲಿ ಇದಾವೆ. ಆ 30 ಲಕ್ಷ ಇತ್ತು, ತುಂಬಿರಲಿಲ್ಲ, ಅಂದ್ರೆ ಯಾರಿಗೂ ನೌಕರಿಯಲ್ಲೇ ಸಿಕ್ಕಿಲ್ಲ. ಅದರ ಜೊತೆಯಲ್ಲಿ ಇವತ್ತು ಯಾವುದೇ ಸ್ಕೀಮ್ ರೈತರಿಗೆ ಎಲ್ಲ ಅದಕ್ಕೆ ಎಲ್ಲ ದುಪ್ಪಟ್ಟು ಮಾಡ್ತೀವಿ, ಅವರೆಲ್ಲ ಅನುದಾನಗಳು ಅಂತ ಹೇಳಿದ್ರು. ಏನು ಲಾಭ ಬರ್ತಾ ಇದೆ ಅದನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಹೋಗಿ ಉಲ್ಟಾಗಿ ಫರ್ಟಿಲೈಸರ್ ರೇಟ್ ಹೆಚ್ಚು ಮಾಡಿದ್ರು, ಅದರಿಂದ ಪೆಸ್ಟಿಸೈಡ್ಸ್ ರೇಟ್ ಹೆಚ್ಚಾಗಿತ್ತು, ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಡೀಸೆಲ್ ರೇಟ್ ಜಾಸ್ತಿ ಆಯಿತು. ಇವೆಲ್ಲರೂ ರೈತರ ಮೇಲೆ ಪರಿಣಾಮ ಬೀರಿದೆ. ಹಾಗಾಗಿ ಎಲ್ಲರಿಗೂ ರೈತರಿಗೆ ಏನು ಆಶ್ವಾಸನೆ ಕೊಟ್ಟಿದ್ರು, ಅವ್ರು ಇವತ್ತು ಮೋಸ ಮಾಡ್ಯಾರ. ಹಾಗಾಗಿ ಇಡೀ ರಾಷ್ಟ್ರದಿಂದ ಇವತ್ತು ಡೆಲ್ಲಿಯಲ್ಲಿ ರೈತರು ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೂರಾರು ಮಂದಿ ಆ ಪ್ರತಿಭಟನೆಯಲ್ಲಿ ಸತ್ತಾರೆ. ರೆಡ್ ಫೋರ್ಟ್ ತನಕ ಹೋಗಿ ಫ್ಲಾಗ್ ಹಾಕ್ಯಾರ. ಇವತ್ತು ಇಡೀ ದೇಶದಲ್ಲಿ ರೈತರೆಲ್ಲ ಇವತ್ತು ಮೋದಿಯವರ ಸರ್ಕಾರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಅನೇಕ ರೀತಿಯಾದಂಥ ಆಶ್ವಾಸಗಳನ್ನು ಕೊಟ್ಟು ಬೇರೆ ಜನರಿಗೆ ಮರಳು ಮಾಡ್ತಕ್ಕಂಥದ್ದು, ಧರ್ಮದ ಹೇಳೋದು, ಅಯೋಧ್ಯೆ ಅಂತ ಹೇಳೋದು, ರಾಮ ಅಂತ ಹೇಳೋದು, ಮತ್ತೊಂದು ಹೇಳೋದು. ಎಲ್ಲರಿಗೂ ಅಯೋಧ್ಯೆನೂ ಗೊತ್ತಿದೆ, ರಾಮನೂ ಗೊತ್ತಿದೆ, ಹನುಮನ್ ದೇವರು ಗೊತ್ತಿದೆ, ಮಾರಮ್ಮನೂ ಗೊತ್ತಿದೆ, ಎಲ್ಲಮ್ಮನೂ ಗೊತ್ತಿದೆ. ಎಲ್ಲರೂ ಪೂಜೆ ಮಾಡ್ತೀವಿ, ಎಲ್ಲರಿಗೂ ಹಿಂದೂಗಳು ಇದ್ದಾರೆ, ಎಲ್ಲರೂ ಇದ್ದಾರೆ. ಇಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ 147 ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ರಾಜ್ಯದಲ್ಲಿ ಇದ್ದಾಗ ಮಾತ್ರ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಸೌಹಾರ್ದತೆಯಿಂದ ಪ್ರೀತಿ ವಿಶ್ವಾಸದಲ್ಲಿ ಸಾಧ್ಯ ಆಗ್ತದೆ. ನಮಗೆ ಬೇಕಾಗಿದ್ದು ನಮ್ಮ ಹೊಟ್ಟೆಗೆ ತುಂಬ ಕೂಳಿಬೇಕು, ನಮ್ಮ ರೈತರಿಗೆ ದುಡಿಮೆ ಆಗಬೇಕು, ನಮ್ಮ ಯುವಕರಿಗೆ ನೌಕರಿ ಸಿಗ್ಬೇಕು, ರಾಜ್ಯ ಅಭಿವೃದ್ಧಿ ಆಗ್ಬೇಕು. ಆಗ್ಬೇಕಾದ್ರೆ ಈ ಧರ್ಮದಲ್ಲಿಂದ ಏನು ಮಾಡೋದಲ್ಲ. ಧರ್ಮ ಜೊತೆಯಲ್ಲಿ ನಾವೆಲ್ಲ ಸೌಲಭ್ಯಗಳು ಪಡಬೇಕಾದ್ರೆ ಉತ್ತಮವಾದಂಥ ಸರ್ಕಾರ, ಬಡವರ ಪರವಾಗಿ, ರೈತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ ವಿಚಾರ ಮಾಡುವಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬೇಕು ಅಂತ ಮಾತಿನ ಸಂದರ್ಭದಲ್ಲಿ ಹೇಳಿ, ಈ ರೀತಿಯಾಗಿ ಎಲ್ಲ ಅವ್ರು ಹೇಳುವಂಥ ಬಿಜೆಪಿ ಬೆಳಗ್ಗೆ ಸಾಯಂಕಾಲ ಸುಳ್ಳು ಹೇಳ್ತಕ್ಕಂಥದ್ದೇ. ಇವತ್ತು ದಿನ ಹೇಳ್ತಾರ ಅಚ್ಚೇ ದಿನ ಹೇಗೆ ಅಂತೇಳಿ ಮೋದಿಯವರು. ಯಾರಿಗೆ ಬರ್ತದೆ ಅಚ್ಚೇ ದಿನ? ಅವ್ರು ಸುತ್ತಿರ್ತಕ್ಕಂಥ ಅದಾನಿ ಅಂಬಾನಿ ಅವ್ರಿಗೆ ಬರ್ತದೆ. ಸಾವಿರಾರು ಕೋಟಿ ಅವ್ರಿಗೆ ದಿನನಿತ್ಯ ಅವ್ರಿಗೆ ದುಡ್ಡು ಮಾಡಿ ಕೊಡ್ತಾ ಇದ್ದಾರೆ. ಲೂಟಿ ಮಾಡ್ತಕ್ಕಂಥವ್ರಿಗೆ ಲೂಟಿ ಕೊಡ್ತಾ ಇದ್ದಾರೆ. ಯಾರ್ಯಾರು ಶ್ರೀಮಂತರಿದ್ದಾರೆ ಶ್ರೀಮಂತಿಗೆ ಮಾಡ್ತಾ ಇದ್ದಾರೆ. ಯಾರು ಬಡವರಿದ್ದಾರೆ, ಇವತ್ತು ಅನೇಕರು ದೇಶದಲ್ಲಿ ರೊಟ್ಟಿ ಸಿಗಲಾದಂಥ ಪರಿಸ್ಥಿತಿ ದೇಶದಲ್ಲಿದೆ. ಸೊ ಇವೆಲ್ಲ ಸುಳ್ಳು ಹೇಳಿ ಜನರು ದಾರಿ ತಪ್ಪತಕ್ಕಂಥ ಕೆಲಸ ಮಾಡುವಂಥ ಇವತ್ತು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ತಿರಸ್ಕಾರ ಮಾಡಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಆರಿಸಿ ಬರ್ಬೇಕಾದ್ರೆ ಅತಿ ಮುಖ್ಯವಾಗಿ ಮಹಿಳೆಯರೆಲ್ಲ ತಮ್ಮ ಕುಟುಂಬದಲ್ಲಿರ್ತಕ್ಕಂಥ, ಯಾಕಂದ್ರೆ ನಿಮಗೆ ಮಹಿಳೆಯರು ಬಹಳ ಬಲವಂತನಾಗಬೇಕು, ಮಹಿಳೆಯರು ಇಡೀ ಕುಟುಂಬವನ್ನು ರಕ್ಷಿಸೋದವರು, ಇಡೀ ಕುಟುಂಬವನ್ನು ಮ್ಯಾನೇಜ್ ಮಾಡೋರಂತೆಯೇ ಸಿದ್ದರಾಮಯ್ಯ ಇವೆಲ್ಲ ಯೋಜನೆಗಳು ಮಹಿಳೆಯರ ಮುಖಾಂತರ ಕುಟುಂಬಕ್ಕೆ ತಲುಪಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಜಾಗೃತಿಯಿಂದ ಜನರಿಗೆ ಹೇಳಿ, ಯಾವುದೋ ಒಂದು ದಿನಕ್ಕಾಗಿ ಏನಾದರೂ ಮಾಡ್ಬೋದು ಅವರು, ಅದನ್ನು ಇಟ್ಕೋಬೋದು. ಇಡೀ ವರ್ಷಕ್ಕೆ, ಇಡೀ ಬರುವಂಥ ವರ್ಷಗಳಲ್ಲಿ ಈ ಎಲ್ಲ ಯೋಜನೆಗಳು ಮುಂದುವರಿಬೇಕಾದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಗೊತ್ತು, ಹಸ್ತದ ಗುರ್ತಿಗೆ ತಾವು ಮತ ಚಲಾಯಿಸಲಿಕ್ಕೆ ತಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನರಿಗೆ ಹೇಳಿ, ಬರುವಂಥ ಚುನಾವಣೆಯಲ್ಲಿ ತಾವು ನಮ್ಮ ಎಲ್ಲ ಆಶೀರ್ವಾದ ನಮ್ಮ ಸರ್ಕಾರ ಮೇಲೆ ಇರಲಿ ಅಂತೇಳಿ ಸಂದರ್ಭ ಹೇಳಿ.
ನಂತರ ಶಾಸಕ ಹಂಪಯ್ಯ ನಾಯ್ಕ್ ಮತ್ತು ಹಿರಿಯ ಮುಖಂಡ ಕೆ ಶಾಂತಪ್ಪ ಮಾತನಾಡಿದರು. ಅಭ್ಯರ್ಥಿ ಜಿ ಕುಮಾರ್ ನಾಯ್ಕರವರಿಗೆ ಕಾರ್ಯಕರ್ತರು, ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ವೇದಿಕೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ವಕೀಲರಾದ BK Amareshappa, Raja Vasant Naik, M Jayanna, Y Sharanayya Naik Gudadinni, Syed Khalid Khadri, Raja Vasant Naik, A Balaswamy Kodli, Samdani Naik ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.